You can look at the designing of this. This is pure copper.
किधर है मैडम आपका ब्रांच?
हमारे पास डीजल अवेलेबल है, इसके सी एन जी आपको नहीं मिलेगा हमारे पास, लेकिन डीजल में बेस्ट से best performance, power, mileage best मिलेगा सर आपको।
Yes yes okay
अच्छा निकालो वीडियो, जबरदस्त निकाल लो।
ಓಕೆ. ನೋಡ್ರಿ ಸ್ನೇಹಿತರೆ,
हाँ, मेरे दुकान का। ओके।
ನೋಡ್ರಿ ಸ್ನೇಹಿತರೆ, ಏನೋ ಮಾಡತ್ತಾರು.
ये ब्लड सर्कुलेशन फास्ट होता है सर, मालिश अच्छा होता है, नो सेल।
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಶೇಷವಾದ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ತಾವು ನೋಡ್ತಿದ್ರಿ ಇವತ್ತು ಎಲ್ಲಿ ಬಂದೀವಿ ಅಂತೇಳಿ ನಾವು ಬೆಳಗಾವಿಯಲ್ಲಿ ಅನ್ನೋತ್ಸವ ನಡೆಯತೈತಿ. ಈ ವರ್ಷದ ಈ ವರ್ಷದ ಅನ್ನೋತ್ಸವ ನಾವು ನೋಡಕ್ ಬಂದೀವಿ ಬೆಳಗಾವಿದಾಗ. ಮತ್ತ ಈ ಬ್ಲಾಗ್ದಾಗ ನಿಮ್ಗೆ ಇದ ತೋರಿಸ್ತೀನಿ. ಇವ್ರು ಪ್ರತಿ ವರ್ಷ ನಡೆಸ್ತಾರ ಸ್ನೇಹಿತರೆ, ರೋಟರಿ ಕ್ಲಬ್ದವ್ರು. ಮತ್ತೆ ಈ ವರ್ಷ ನಡ್ಸತಾರ ಸ್ನೇಹಿತರೆ. ಮತ್ತೆ ಈ ಬ್ಲಾಗ್ದಲ್ಲಿ ನಾವು ನಿಮ್ಗ ಒಳಗೆ ಏನೇನೈತೆ ಅಂತ ತೋರಿಸ್ತೀನಿ. ಆಗ್ಲೇ ಐತ್ಲಾ ಟಿಕೆಟು ತಗೊಂಡಿದ್ದೈತಿ, ನೋಡ್ಬೋದು. ಟಿಕೆಟ್ ಒಂದ್ ನಿಮಿಷ ತೋರಿಸ್ತೀನಿ. ಟಿಕೆಟ್ ಟಿಕೆಟ್
ए उठाले रे देवा, उठाले रे बाबा।
ಸಿಗುವಾತ ಎಲ್ಲೋ ಟಿಕೆಟ್ ನಂದ ಟಿಕೆಟ್ ತಗೊಂಡಿಲ್ಲ, ಇಲ್ಲೈತಿ ಸ್ನೇಹಿತರೆ. ಟಿಕೆಟ್ ತಗೊಂಡೈತಿ. ಟಿಕೆಟ್ ಬೆಲೆ ಐವತ್ತು ರೂಪಾಯಿ ಐತಿ. ಹೋಗಿರ್ಲಾ ಏನೇನೇನು ನೋಡೋಣ ಅಂತ ಬರ್ರಿ. ನೋಡ್ಬೋದು ಸ್ನೇಹಿತರೆ. ಸರ್ ಟಿಕೆಟ್ ಕೊಟ್ಟು ಟಿಕೆಟ್ ಕೊಟ್ಟಿವಿ, ಬರೀ ಹಂಗ ಹೋಗೋಣ ಅಂತ ನೋಡೋಣ ಅಂತ. ನೋಡ್ರಿ ಎಷ್ಟು ಮಂದಿ ಬಂದಾರ. ಸರ್ ಟೈಮಿಂಗ್ ಸಂಜೆ ಮುಂದೆ ಐದರಿಂದ ಹತ್ತು ಗಂಟೆ ಮಟ್ಟ ಐತಿ ಸ್ನೇಹಿತರೆ. ನೋಡ್ಬೋದು ಈಗ ಒಳಗೆ ಬಂದಿವಿ ಸದ್ಯದಾಗ. ಹಿಂಗೆಲ್ಲ ವ್ಯೂ ಐತಿ, ಸೂಪರ್ಲಾ. ಇನ್ನ ಭಾಳಷ್ಟು ನೋಡೋದೈತಿ ನಾವ. ನೋಡ್ರಿ ಸ್ನೇಹಿತರೆ, ಮಾರುತಿ ಸುಜುಕಿ ಅವ್ರ ಕಾರ್ನು ಐತಿ. ಬೆಳಗಾವಿಲಿ ಫೇಮಸ್ ಏನೇನೈತ್ಲ ಇಲ್ಲೆಲ್ಲಾ ತರ ಸ್ಟಾಲ್ ಹಾಕ್ಯಾರ ಸ್ನೇಹಿತರೆ. ಬೈಕ್ಸ್ ಎಲ್ಲಾನು ಅದಾವ. ಸ್ಟಾರ್ಟಿಂಗ್ ಬಂದ ಕೂಡಲೇ ಕಾರ ಬೈಕ ನೋಡಕ್ ಸಿಕ್ತು ಸ್ನೇಹಿತರೆ ನಮಗ. ಇಲ್ಲಿ ಅಣ್ಣವ್ರ ಸೂಟ್ ಸೂಟ್ ಎಲ್ಲ ಇಟ್ಟಾರ, ನೋಡ್ಬೋದು. ಸೂಟ್ ಎಲ್ಲ ಅದಾವ. ಅಣ್ಣ ಹೆಂಗ್ ನಡ್ಯತೈತಿ? ಚಲೋ ನಡ್ಯತೈತಿ. ಮತ್ತ ಪ್ರತಿ ವರ್ಷ ಹಾಕ್ತಿರ, ಈ ವರ್ಷ ಹಾಕಿರಣ್ಣ ನೀವು ಇಲ್ಲಿ?
ಈ ವರ್ಷ ಫಸ್ಟ್ ವರ್ಷ.
ಇವ್ ಫಸ್ಟ್ ವರ್ಷ ಹಾಕಿರ ಅಣ್ಣ. ಮತ್ತೆ ಎಷ್ಟು ಅಣ್ಣ ರೇಟ್ ಏನ್ ಪ್ರೈಸ್ ಏನೈತಿ ಇದ್ರದ
ಯಾವ್ದನ್ನ?
ಇದ್ರದ ಅಣ್ಣ? ಈ
Seven thousand with bottom.
With bottom seven thousand ಅಣ್ಣ.
Customise also available.
ಎಲ್ಲ ಇದೇ ರೇಟ್ ಒಳಗೆ ಸಿಗ್ತಾವ ಅಣ್ಣ? ಇನ್ನ
ಬೇರೆ ಬೇರೆ ರೇಟ್ ಐತಿ.
ಈ ಬೆಳಗಾವ್ದಾಗ ಎಲ್ಲಿ ಅಣ್ಣ ನಿಮ್ದು ಅಂಗಡಿ?
ಮಂಗಲ್ದೀಪ ಅಪೋಸಿಟ್, ಖಡೆ ಬಜಾರ್ ರೋಡ್.
ಇವೆಲ್ಲ ಸಿಗ್ತಾವ ಸ್ನೇಹಿತರೆ. ಹ್ಮ್ ಒಳ್ಳೆ ಪ್ರೈಸ್ದಾಗ ಬರ್ರಿ. Okay bye, thank you.
Do you know where secrets go? 'Cause I've forgotten mine.
ಏನೇ ಸರ್ ಇದ್ರ ಪ್ರೈಸು?
ವಿವಾಸ್ ಅಂತ ಕಂಪ್ನಿ ಐತ್ರಿ. ಇದು ಟಾಪ್ ಮಾಡಲ್ ಐತ್ರಿ.
ಹಾಂ ಸರ್,
ಒನ್ ಲ್ಯಾಕ್ ಟ್ವೆಂಟಿ ಸೆವೆನ್ ಐತ್ರಿ.
One lakh twenty.
Twenty twenty seven on road.
ಏನು ಎವರೇಜ್ ಏನೇನು ಸಿಗ್ತದೆ ಸರ್?
ಸಿಂಗಲ್ ಚಾರ್ಜ್ನಾಗ one thirty five kilometre.
R R cable brand ಐತ್ರಿ ಬಿಗ್ ಬಾಸ್ ಅಂತ.
ಹಾಂ ಸರ್,
Manufacturing Poona sir. ಅದರ ಇಂಡಿಯನ್ ಬ್ರ್ಯಾಂಡ್ ಐತ್ರಿ. ಮ್ಯಾನು ಏನು ಪ್ರಾಬ್ಲಮ್ ಇಲ್ಲ.
Yes sir.
Totally ನಾ ಈಗ ನವೆಂಬರ್ ತಿಂಗಳನ್ಯಾಗ, ನವೆಂಬರ್ ಡಿಸೆಂಬರ್ನ ಟ್ವೆಂಟಿ ಫಿಫ್ತ್ ಗಾಡಿ ಸೇಲ್ ಮಾಡ್ಯಾವ್ರಿ. ಒಂದು ಕಸ್ಟಮರ್ ಯೂಸ್ ಚಲೋ ಐತ್ರಿ.
ಹಾಂ ಸರ್.
ಏನು ಪ್ರಾಬ್ಲಮ್ ಇಲ್ಲ. ಕಸ್ಟಮರ್ಸ್ ಇಲ್ಲೇ ಶೋರೂಮ್ ಬಂದು ಎಲ್ಲ ರಿವ್ಯೂ ಹೋಗಿ ಹೋಗ್ತಾರೆ. ಚಲೋ ಐತ್ರಿ ಗಾಡಿ, ಆವ್ರೇಜ್ ಚಲೋ ಐತ್ರಿ, ಏನು ಪ್ರಾಬ್ಲಮ್ ಇಲ್ಲ.
ಎಸ್ ಸರ್.
ಹೆಂಗೆಲ್ಲ ಫ್ಯಾಸಿಲಿಟಿ ಐತ್ರಿ. ಮತ್ತು ಬ್ಯಾಟ್ರಿ ಏನೈತ್ರಿ, ರಿಪೇರಿ ಮಾಡ್ಬೋದು ರೀ.
ಹಾಂ ಸರಿ.
ಯಾಕಂದ್ರೆ ಆ ಮೂರು ವರ್ಷ ಆಗಿದ್ಮೇಲೆ ಒಂದೊಂದು ಗಾಡಿದ ಏನಾಗ್ತಾವ್ರಿ, ಬ್ಯಾಟ್ರಿ ಪರ್ಚೇಸ್ ಮಾಡ್ಬೇಕ್ರಿ.
ಎಸ್ ಸರ್.
ಈ ಗಾಡಿದ ಹೆಂಗೆ ಆಗ್ತಾವ್ರಿ, ಮೂರು ವರ್ಷ ಆಗಿದ್ಮೇಲೆ ಬ್ಯಾಟ್ರಿದ life five to six year ಕೊಟ್ಟಾರಿ company.
ಹಾಂ ಹಾಂ
ಇಂದ ಏನು ಬೈ ಚಾನ್ಸ್ ರಿಪೇ ಏನು ಬ್ಯಾಟ್ರಿದ ಪ್ರಾಬ್ಲಮ್ ಐತೆ ಅಂದ್ರೆ ನೀವು ರಿಪೇರ್ ಮಾಡ್ಬೋದು ರೀ. ಅದ್ರಾಗ ಏನು ಸೇಲ್ ಐತ್ರ ಅಷ್ಟೇ ಚೇಂಜ್ ಮಾಡ್ಬೋದು ರೀ. ಟೋಟಲ್ ಬ್ಯಾಟ್ರಿ ಚೇಂಜ್ ಮಾಡಕ್ಕೆ ಪ್ರಾಬ್ಲಮ್ ಇಲ್ಲ ಸರ್. ಯಾಕಂದ್ರೆ ಒಂದೊಂದು ಗಾಡಿದ ಹೆಂಗೆ ಇರ್ತಾವ್ರಿ, ಬ್ಯಾಟ್ರಿ ಚೇಂಜ್ ಮಾಡ್ಬೇಕ್ರಿ, ಅದ್ರ Repair ಬರಂಗಿಲ್ಲ.
Yes sir. Yes yes.
ಆ ಥರ ಫಾರ್ ಎಕ್ಸಾಂಪಲ್ ಓಲಾದರ್ ಹೆಂಗೆ ಐತ್ರಿ, ಒಂದೊಂದು ಗಾಡಿದ ಹೆಂಗೆ ಇರ್ತಾವ್ರಿ ಅದು.
ಹಾಂ
ಈ ಗಾಡಿದ ಟೋಟಲಿ ರಿಪೇರೇಬಲ್ ಐತ್ರಿ ಮತ್ತು ಜೀರೋ ಮೇಂಟೆನೆನ್ಸ್ ಐತ್ರಿ.
ಟೋಟಲ್. ಹಾಂ
ಒನ್ ಅನ್ಎಕ್ಸ್ಪೆನ್ಸಿವ್ ಸ್ಕೂಟರ್ ಐತ್ರಿ.
ಎಸ್.
ಪ್ರಾಬ್ಲಮ್ ನಾರ್ಮಲ್ ಎಲ್ಲ, ಒಂದು ಡಿಜಿಟಲ್ ಮೀಟರ್ ಐತ್ರಿ, ನಾರ್ಮಲ್ ಐತ್ರಿ. ಡಿಸ್ಪ್ಲೇ ಸ್ಕ್ರೀನ್ ಟಚ್ ಇಲ್ಲ.
ಹಾಂ sir.
Disc brake, combi brake, disc brake ಇಲ್ಲ ಸರ್.
ಹಾಂ
ಬೆಲ್ಟ್, ಡ್ರೈವ್ ಬೆಲ್ಟ್ ಇಲ್ಲ ಸರ್. ಅದು ಒನ್ ಟೋಟಲಿ ಜೀರೋ ಮೇಂಟೆನೆನ್ಸ್.
ಹಾಂ. ಈಗ ಮುಂದಿನ ದಿನ ಎಲ್ಲ ಎಲೆಕ್ಟ್ರಿಕ್ ಬೈಕ ಬರ್ತಾವೆ ಸರ್, ಹೌದಿಲ್ಲ?
ಇನ್ ಫ್ಯೂಚರ್ ಸರ್, ಮುಂದೆ ಎಲೆಕ್ಟ್ರಿಕಲ್ ಬೈಕ್ ಐತಿ.
ಹಾಂ sir.
January offer ten thousand offer ಇದೆ. ಅದ್ರಾಗ ಮೈನಸ್ ಮಾಡ್ಕೊತ one lakh twenty seven thousand ಮಟ್ಟ ಬರ್ತದೆ.
ಅದೇ ಈಗ ಆಫರ್ ಐತೆ ಟೆನ್.
ಹೌದು ಸರ್. ಅದು
ಅನ್ನೋ ಸಲುವಾಗಿ ten thousand offer ಇದೆ ಕಂಪ್ನಿದಿಂದ ಸರ್.
ten ten thousand offer. ಹಾಂ ಸರ್. ಇಲ್ಲಿ ಎಲ್ಲ ಹೆಂಗೆ ಹೆಂಗದಾರ ಸರ್ ಜನ ಎಲ್ಲ ಬರತ್ತಾರ ಹೆಚ್ಚಿಗೆ ಮಂದಿ?
ಬರತ್ತಾರ, ಫುಲ್ ಫುಲ್ ಐತ್ರಿ, ಕ್ರೌಡ್ ಫುಲ್ ಐತ್ರಿ, ಏನು ಪ್ರಾಬ್ಲಮ್ ಇಲ್ಲ ಸರ್.
ಹಾಂ ಸರ್. ನಿಮ್ಮ ಶೋರೂಮ್ ಸರ್, ನಿಮ್ಮ ಶೋರೂಮ್ದ ಹೆಸರು?
ಬಿ ಎಂ ಮೋಟರ್ಸ್ ಅಂತ sir.
Thank you sir, thank you, thank you so much. ಸ್ನೇಹಿತರೆ ನೋಡಿದ್ರಿ, ಬೈಕ್ ಬಗ್ಗೆ ನಮಗೂ ಸ್ವಲ್ಪ ಮಾಹಿತಿ ಕೊಟ್ಟರು, ನಾನು ಮಾಹಿತಿ ತೊಗೊಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇಲ್ಲಿ ಆಯಿಲ್ದು ಐತೆ ಸರ್, ಆಯಿಲ್ದು ಎಲ್ಲ ಮಾರಾತರ ನೋಡ್ಬೋದು. ಇದೇ ಥರ ಎಲ್ಲ ಟೈಪ್ ಅದಾವ ಸ್ನೇಹಿತರೆ. ಜ್ಯುವೆಲರಿನೂ ಅದಾವ ಇಲ್ಲೆಲ್ಲ. ಸೂಪರ್. ಹ್ಮ್ ಲೇಡೀಸ್ ಡ್ರೆಸ್ನು ಅದಾವ ಸ್ನೇಹಿತರೆ.
Three fifty three fifty
three fifty ಆಫರ್ದಾಗ ಐತೆ ಸ್ನೇಹಿತರೆ ಈಗ. ಓಕೆ
अच्छा निकालो वीडियो, जबरदस्त निकाल लो.
ಓಕೆ ನೋಡ್ರಿ ಸ್ನೇಹಿತರೆ, ಒಂದು ಹೆಲ್ತ್ ಆ್ಯಂಡ್ ಫಿಟ್ನೆಸ್ ಎಲ್ಲ ಜಿಮ್ದ ಐಟಮ್ ಎಲ್ಲ ಇದಾವ. ಮತ್ತು ಶೂಸ್ನು ಅದಾವ ಸ್ನೇಹಿತರೆ ಅದ್ರ ಜೊತೆ. ಮತ್ತ್ ನೋಡ್ರಿ, ನೀವು ಶೇಕಿಂಗ್ ಏನೋ ಮಾಡತ್ತಾನ ಸ್ನೇಹಿತರೆ, ನೋಡ್ಬೋದು ತಾವೆಲ್ಲ. ಅನ್ನೋತ್ಸವ ಬಂದಾಗ ಸ್ನೇಹಿತರೆ ಇದೆಲ್ಲ ಬೇಕಾದ್ರೆ ನೀವು ತಗೋಬೋದು ಸ್ನೇಹಿತರೆ.
One hour later.
ರಾಗಿ ಸಂಡಿಗೆ ಟೇಸ್ಟ್ ಮಾಡ್ರಿ.
ಸ್ನೇಹಿತರೆ ನೋಡ್ರಿ,
ಮೈದಾ ನೋ ಲಿಕ್ವಿಡ್.
ಏ
ರಾಗಿ ತಿಂದ್ರೆ ರೋಗ ಇಲ್ಲ, ಮತ್ತೆ ಬೇಕಾದ್ರೆ ಸಿಗಲ್ಲ.
ನೋಡ್ರಿ ಸ್ನೇಹಿತರೆ. ಏನ್ರಿ ಅಣ್ಣ ನಿಮ್ದು ಹೆಸರು? ಅಂಗಡಿ ಹೆಸರು?
ರಾಗಿ ಬುಟ್ಟಿ
ಹೌದಾ, ಫ್ಯಾಕ್ಟ್ರಿಯಿಂದ ಮಾಡ್ತೀರಿ ಸರ್? ಎಷ್ಟು ಸರ್ ಪ್ರೈಸ್ ಅದ್ರದ?
ಇದು ನೂರು ರೂಪಾಯಿಗೆ ಮೂರು, ಎರಡ್ ಮೇಲೆ ಒಂದು ಫ್ರೀ ಕೊಡೋದೇವು ಸರ್.
ಹಾಂ ಸರ್, ಆದ್ಮೇಲೆ ಒಂದು ಫ್ರೀ ಸರ್. ಏನು ಮಿಕ್ಸ್ ಇಲ್ಲ ಸರ್ ಇದ್ರಾಗ?
ಏನ್ ಮಿಕ್ಸ್ ಇಲ್ಲ, ನೋ ಕಲರ್, ನೋ ಮೈದಾ, ನೋ ಕೆಮಿಕಲ್. ಇದು ತ್ರೀ ಮಸಾಜರ್, ತ್ರೀ ಡಿ ಮಸಾಜಿಂಗ್ ಮಾಡೋದ್ರಿ ಸರ್.
ಅಂದ್ರ ನೋಡ್ರಿ ಸ್ನೇಹಿತರೆ, ಏನೋ ಮಾಡತ್ತಾರು.
ये ब्लड सर्कुलेशन फास्ट होता है सर, मालिश अच्छा होता है, no cell no current, life time use करो सर, पूरा बॉडी को यूज कर सकते हैं।
और भी कलर है
ಹಾ ಹಾ ನೋಡ್ರಿ ಸ್ನೇಹಿತರೆ, ಮಸಾಜ್ ಮಾಡೋ ಸಲ ಚಲೋ ಐತಿ ನೋಡ್ರಿ ಸ್ನೇಹಿತರೆ. ಇದು ಇಂಥವೆಲ್ಲ ಅದಾವ ಸ್ನೇಹಿತರೆ. ತಾವು ಬಂದಾಗ ನೋಡ್ಬೋದು ಮತ್ತೆ ತಗೊಬೋದು ಸ್ನೇಹಿತರೆ. ಇದ್ರ ಪ್ರೈಸ್ ಅಣ್ಣ?
Two fifty.
Two fifty ಸ್ನೇಹಿತರೆ. ಇದು ಚಲೋ ಐತಿ. ಆಗ್ಲಿ ನಂಗೆ ಮಾಡಿದ್ರಲ್ಲ, ಭಾಳ ಚಲೋ ಅನ್ಸಿತ್ತು ಸ್ನೇಹಿತರೆ. ಇದು ಏನೇನ್ ಅಂಗಡಿ ಅದಾವಲ್ಲ ಎಲ್ಲ ಇಲ್ಲೇ ಅದಾವ ಅನ್ಸುತ್ತ. ಎಲ್ಲಾರು ಬಿಟ್ಟೈತ್ಲ, ಅಂಗಡಿ ಬಿಟ್ಟಿಲ್ಲ, ಇಲ್ಲೇ ಸ್ಟಾಲ್ ಆಗಿ ಬಂದಾರ ಅನ್ಸುತ್ತ. ಅಂದ್ರೆ ಬಾಳ ಅಂದ್ರೆ ಬಾಳ ಅದಾವ ಸ್ನೇಹಿತರೆ ಅಂಗಡಿ. ನೋಡ್ಬೋದು, ವಾ, ಎಲ್ಲಾ ತರ ಅಂಗಡಿ ಅದಾವ ಸ್ನೇಹಿತರೆ. ನಿಮ್ಗೆ ಈಗ ಸದ್ಯ ಇದ ತೋರ್ಸತ್ನಿ, ಆಮೇಲೆ ಐತ್ಲ ಆ ಕಡೆ food ಐತಿ, ಆ food ತೋರ್ಸ್ತೀನಿ ಸ್ನೇಹಿತರೆ ತಮಗೆಲ್ಲ. ನೋಡ್ಬೋದು ನೋಡಿ ಸ್ನೇಹಿತರೆ, ಅಲ್ಲಿ ಮಹಾಲಕ್ಷ್ಮಿ ಎಂಟರ್ಪ್ರೈಸಸ್, ಮಿಟ್ಟಿ ಬರ್ತ್ ಶಾಪ್, ಮುಕ್ವಾದ್ ಜೈಪುರ್, ಇಂಥ ಅಂಗಡಿ ಹಲವಾರು ಅಂಗಡಿ ಅದಾವ ಸ್ನೇಹಿತರೆ. ಫಿಟ್ನೆಸ್ ಎಲ್ಲ ಐತಿ ಸ್ನೇಹಿತರೆ. ಫಿಟ್ನೆಸ್ ಕ್ಯಾನ
मैडम इधर देखो।
madam. Priya madam.
ಸ್ನೇಹಿತರೆ, ನೋಡ್ಬೋದು, ಫಿಟ್ನೆಸ್ ಎಲ್ಲ ಇದ್ದಿದೆಲ್ಲ ಎಲ್ಲ ಸೇಲ್ ಚಲೋ ನಡತ್ತೆ ಅನ್ಸುತ್ತ. ನೋಡತ್ರ ಎಲ್ಲ ವೇಟ್ ಎಲ್ಲ ಕಮ್ಮಿ ಮಾಡೋದೈತಿ. ಅನ್ನೋ ಕೇಳೋಣ ಮಾಹಿತಿ ಇನ್ನೊಂದ್ ಸ್ವಲ್ಪ. ಏನಣ್ಣ, ಏನ್ ಏನಿದೆ ಎತ್ರದೈತಿ ಹೇಳ್ರಿ ಇಲ್ಲ ಒಂದ್ಸಲ ಹೇಳ್ತಿರಲ್ಲ. ये क्या है, किसका है सर ये आपका दुकान का?
सर ये बॉडी बॉडी ट्रांसफॉर्मेशन चैलेंज है।
हाँ
हर बॉडी का मतलब क्या जो बी एम आई चेक करते हैं हम लोग, बॉडी मास इंडेक्स चेक करते हैं, रिजल्ट देखते हैं।
हाँ
हम वर्ल्ड इंटरनेशनल का पैटर्न है इसका, उसका कितने कितना हाइट के लिए कितना फैट रहना चाहिए वो सब देखते हैं।
हाँ यस सर। हाँ हाँ
फिर कितना मसल रहना चाहिए वो देखते हैं। फिर जिसका ज़्यादा है जिसका कम है उसको मेंटेन करने के लिए बताता है। फिर खाने पीने के बारे में जानकारी देते हैं सर।
हाँ सर, लोग आ रहे हैं, देख रहे हैं।
देख रहे देख रहे सर, कोई इंटरेस्टेड है आप अपने हेल्थ के लिए देख रहे हैं।
हाँ, इसका प्राइस क्या है, कितना है सर वो आपके लिए?
अच्छा प्राइस सर उनके हम लोग जो उनका बजट रहता है उसके हिसाब से बताते हैं सर।
उनके हाँ उनके बॉडी के
हाँ, बॉडी की जो उनकी बॉडी का जो ये रहता है वेट वगैरह, उनका रिक्वायरमेंट कितना रहता है उसी के लिहाज से हम लोग नहीं करके नहीं बता सकते sir.
वेट हो। हाँ हाँ okay okay, thank you sir, thank you sir, thank you.
Thank you thank you thank you.
ನೋಡಿದ್ರೆ ಸ್ನೇಹಿತರೆ, ಈ ತರ ಐತಿ ನೋಡ್ಬೋದು. ಹ್ಯಾಂಡಿಕ್ರಾಫ್ಟ್ ಸಾಮಾನು ಎಲ್ಲ ಅದಾವ. ಮತ್ತ ಇದು ಎತ್ರದ್ದು ಹೆಂಗ್ ಗೊತ್ತಿಲ್ಲ. हेलो मैडम, और ये किसका दुकान पता नहीं चला हमको।
We do interior designing.
हाँ
My ma'am's name is Vishakha Chawla. She's from Nagpur. अभी वो बेलगाम में सेटल हुए हैं three months. We have a copper products.
Yes
This is copper water bottles.
हाँ हाँ
ये बेलगाम में किसी के पास भी नहीं है. This is with glass.
With glass.
With glass. ये नहीं किसी के पास भी.
हाँ
This you can use for money plant. इसमें money plant के लिए यूज कर सकते हो.
Money plant, yes madam.
And this is marble का बॉक्स, गोल्ड रखने के लिए.
गोल्ड रखने के लिए, पैसा रखने के लिए।
हाँ, कुछ भी. This face shining mother pearl है.
किसके किसका लिए मैडम यूज यूज होता है ज़्यादा?
फेस्टिवल के लिए.
फेस्टिवल।
टू कॉपर के glasses we have, pure copper it is.
हाँ
We just collaborated with this brand.
Yes,
This brand आप उधर देख सकते हो, Vishakha Chawla madam, she is interior designer.
हाँ वही डिज़ाइन करता है madam.
Interior designer. You can look at the designing of this.
This is pure copper.
किधर है मैडम आपका ब्रांच, ये दुकान?
These all are products from Nagpur. We just collaborated with this brand to advertise our rosettes.
हाँ
We just showcasing all these products. two thousand one hundred है. This is for three twenty.
हाँ two thousand two two twenty.
twenty. This is for five hundred and ten percent discount we are giving on all products.
हाँ,
So it is reasonable. Copper, copper, it is very good for health. So you can drink water. Look at the designs of this. तो मिलेगा ही नहीं बेलगाम में.
इसका रेट प्राइस क्या है madam?
This is for one thousand five hundred, ten percent discount you will get.
हाँ, इधर इतना ही लगाया है मैडम क्या?
Yeah, इधर.
ये फर्स्ट स्टैंड लगाया?
हाँ, अभी मैम थ्री मंथ से इधर है, तो वो एडवर्टाइज करने के लिए we are here and I am junior.
हाँ हाँ,
Ma'am is senior, so I am there. I am junior here. So I am just.
thank you ma'am. ಸ್ನೇಹಿತರು ನೋಡಿದ್ರಿ, ನೋಡ್ಬೋದು, ಎಲ್ಲ ಶಾಂಡ್ಗಿನೂ ಮಾರತ್ತಾರ ನೋಡ್ಬೋದು. ಇದೇ ತರ ಸ್ಟಾಲ್ ಅದಾವ. ಶ್ರೀ ಗುರು ಹೆಲ್ತ್ ಇನ್ಸ್ಪೆಕ್ಷನ್ ಎಲ್ಲ ಡಾಕ್ಟರ್ ಬಂದಾರ ಸ್ನೇಹಿತರೆ. ಇಲ್ಲಿ ನಿಮ್ಗೆ ಏನ್ ಬೇಕಾದ್ರೂ ಇಲ್ಲಿ ಬರ್ಬೋದು ಅಂತ. ಇದೆಲ್ಲ ಬೈಕ್ನು ಐತಿ, ಅಕ್ಷಯ್ ಟಿ ವಿ ಎಸ್ ಅಂತೇಳಿ ನೋಡ್ಬೋದು. ವಾವ್. ಮತ್ತಣ್ಣ ಆರಾಮ?
ದೋಸ್ತಿ ಘಲ್ಲು ಘಲ್ಲೆನುತಾ.
ಏನಂತೀರಿ, ಹೆಂಗ್ ನಡೆಯತೈತಿ ಸೇಲ್? ಫಸ್ಟ್ ಸ್ಟಾರ್ಟಿಂಗ್ ಒಳಗ್ ಬಂದ್ ಕೂಡಲೇ ನಿಮ್ದೇ ಐತಿ ಅಂಗಡಿ, ಅದ್ ಹೆಂಗ್ ಅನ್ಸ್ತೈತೆ ಅಣ್ಣ?
ಬೆಸ್ಟ್ ಐತ್ರಿ, ಕಸ್ಟಮರ್ಸ್ ಬರತ್ತಾರ.
ಬೆಸ್ಟ್ ಅಣ್ಣ, ಕಸ್ಟಮರ್ಸ್ ಬರತ್ತಾರ ಅಣ್ಣ. ಹೆಂಗ್ ಅಣ್ಣ ಬೈಕ್ ಪ್ರೈಸ್ ಇದು?
Three fifty sorry two fifty
Two lakh twenty three thousand.
Two lakh fifty thousand ಅಣ್ಣ. ಈಗ ಸೇಲ್ ಆಗೈತೆ ಅಣ್ಣ?
ಹಾಂ, ಸೇಲ್ ಆಗಿದೆ.
ಯಾವ ಯಾವ್ದು ಸೇಲ್ ಆಗಿದೆ ಅಣ್ಣ?
ಇದು ಆಗಿದ್ರಿ, ಅದು ಆಗಿದೆ.
ಇದು ಆಗಿದ್ದು ಅದು ತ್ರೀ ಟೆನ್ ಆಗೈತಿ.
ಓಕೆ, ಇದ್ರ ರೇಟ್ ಎಷ್ಟೈತೆ ಅಣ್ಣ?
Three lakh forty thousand.
Three lakh forty thousand. Okay, ಎಲ್ಲಿದೆ ಅಣ್ಣ ನಿಮ್ದು ಶೋರೂಮ್?
ರಾಮದೇವ್ರ ರಾಮದೇವ್ರ
ರಾಮದೇವ್. ಮತ್ತಣ್ಣ ಏನಂತೀರಿ, ಎಲ್ಲ ಆರಾಮಲ್ಲ? ಓಕೆ, thank you ಅಣ್ಣ, ಬಾಯ್. ಸ್ನೇಹಿತರು ನೋಡ್ಬೋದು, ಇದೇ ತರ ಬಹಳಷ್ಟು ಅಂಗಡಿ ಅದಾವ. ಎಲ್ಲ ಶೋರೂಮ್ದವ್ರು ಇಲ್ಲೇ ಬಂದಾರ ಅನ್ಸುತ್ತ. ವಾವ್, ನೋಡ್ಬೋದು. ಹಾ ಹಾ ಸ್ನೇಹಿತರೆ ನೋಡ್ಬೋದು, ಕಾರ್ ಅದಾವ. ಜೀವನದಾಗ ಒಂದ್ಸಲ ಕಾರ್ ತಗೋಕಂತ ಆಸೆ ಐತೆ ನನಗ. ಕಾರ್ ತಗೊಂಡಿಲ್ಲ ಅಂದ್ರೆ ಏನ, ಕಾರ್ ಜೊತೆ ಒಂದ್ ಫೋಟೋ ತಕೊಳಕ ಅವಕಾಶ ಕೊಡತ್ತಾರ. ಯಾರ? ಅನ್ನೋತ್ಸವ ರೋಟರಿ ಕ್ಲಬ್ದವ್ರ ನೋಡ್ಬೋದು. ಸೂಪರ್ ಅಲ್ಲ? ಇವ್ರ ಐತ್ಲೆ ಕ್ರಾಸ್ ಕಾರ್ ಪ್ರೈಸ್ ಕೇಳಕ್ ಹೋದ್ರೆ ಎಲ್ಲಿ ಬೈಸ್ ಕಳಿಸ್ತಾರ ಅನ್ನೋ ಭಯ. ನೋಡ್ಬೋದು ಕಾರ್ ಹೆಂಗ್ ಅದಾವ, ಸೂಪರ್ ಅಲ್ಲ? ಗೊತ್ತಿಲ್ಲ, ಕಾರ್ ಬಗ್ಗೆ ಕೇಳೋಣ. Sir, hello hello sir, one minute.
Yes sir.
आप कार के बारे में कुछ बता सकते हो हमारे लिए?
This is Carens, this seven seater गाड़ी है सर ये।
Yes sir.
ये सेवन सीटर में आपको पेट्रोल और डीजल के अंदर अवेलेबल हो जाएगी गाड़ी।
C N G sir, C N G नहीं?
सी एन जी में नहीं आता है क्योंकि हमारे पास डीजल इंजन अवेलेबल है।
Yes sir.
इनके साथ ऑटोमोबाइल में आप जाओगे जैसे कि स्कोडा, फोक्सवैगन, मारुति, इनके पास डीजल इंजन अवेलेबल नहीं है।
Yes
हमारे पास डीजल इंजन अवेलेबल है, उसके सी एन जी आपको नहीं मिलेगा हमारे पास।
yes
लेकिन डीजल में बेस्ट से best performance, power, mileage best मिलेगा सर आपको। अदर व्हीकल देखेंगे डीजल आपको बिल्कुल भी नहीं मिलेगा।
हाँ सर, प्राइस कितना है सर इसका?
प्राइस सर पेट्रोल से स्टार्ट होता है सर हमारा तेरह लाख पंद्रह हजार से सेवन सीटर।
पंद्रह लाख सर।
यस, और डीजल का बात करूंगा तो मैं अपने पास अपना डीजल सोलह लाख के आसपास स्टार्ट हो जाता है।
या या सोलह लाख सर।
यस, हिरणवाड़ी सर्कल खानापुर।
आप किधर है सर शोरूम है? फिर ನೋಡಿ सर, इधर एक एक कार तो सेल हुआ है सर, इधर
बुकिंग हो रहा है सर, यहाँ से बुकिंग से हो रहा है सर।
बुकिंग हो रहा है सर,
यहाँ से बुकिंग कलेक्ट करके हम लोग डिलीवरी वगैरह अपने शोरूम पे दे रहे हैं सर।
शोरूम पे दे रहे हैं सर।
यस, यहाँ से टेन किलोमीटर दूर अपना शोरूम है सर, वहाँ पे।
हाँ, अब कितना बुकिंग कितना हुआ है sir booking?
Booking amount round figure कैसे है, डेली इंक्रीज हो रहा है।
हाँ सर,
ऑलमोस्ट यहाँ से sir twenty five plus booking हो जाएगा सर दो तीन दिन में।
हाँ सर, कितना ऑफर है सर?
यस,
कितना परसेंट ऑफर है
ऑफर सर वेरिएंट के वाइज ऑफर होते हैं सर wise.
वेरिएंट के बाद sir? Thank you sir, nice meet you.
Thank you so much.
ನೋಡ್ಬೋದು ಸ್ನೇಹಿತರೆ, ಕಾರ್ ಬಗ್ಗೆ ಅಂತ ತಿಳ್ಕೊಂಡು ನಾವು ಇದೇ ಥರ ಕಾರ, ಇದೇ ಥರ ಎಲ್ಲ ಅಂಗಡಿ ಅದಾವ ಸ್ನೇಹಿತರೆ, ನೋಡ್ಬೋದು. ಸೂಪರ್ಲ. ನಾವು ಜೀವನದಾಗ ಕಾರ್ ತಗೋಬೇಕಂತ ಐತಿ, ಅದು ಯಾವಾಗ ಆಗ್ತೈತಿ ನೋಡೋಣ, ಅವಾಗ ತಗೊಳೋಣ ಅಂತ. ಈಗ ಸದ್ಯ ಕಾರ್ ಬಗ್ಗೆ ನಾವು ತಿಳ್ಕೊಂಡು ಆದಷ್ಟ ಇಲ್ಲಿ ನೋಡ್ರಿ ಸ್ನೇಹಿತರೆ, ತಗೊಳೋದು ಎಲ್ಲ ನೋಡ್ಕೊಂಡು ಈಗ ತಿನ್ನೋದು ನೋಡೋಣ. ಮತ್ತ ಒಳಗ್ ಬಂದಿವಿ ಹೆಂಗಾದ್ರು ಅಲ್ಲೇ ಸ್ಟೇಜ್ ಐತಿ ನೋಡ್ಬೋದು. ಸ್ನೇಹಿತರೆ ನೋಡ್ಬೋದು, ಬೆಳಗಾವಿ ಅಂತೇಳಿ ಸೆಲ್ಫಿ ಪಾಯಿಂಟ್ ಐತಿ ಇಲ್ಲಿ. ಬೇಕಾದ್ರೆ ಸೆಲ್ಫಿನೂ ತಕೊಂಡ್ ಹೋಗ್ಬೋದು ಸ್ನೇಹಿತರ. ಸೂಪರ್ ಸೆಲ್ಫಿ ತಕೊಂಡ್ ಹೋಗ್ಬೋದು. ನೋಡ್ಬೋದು, ಬೆಳಗಾವಿ ಅಂತ ಸೆಲ್ಫಿ ಪಾಯಿಂಟ್ ಐತಿ ಇಲ್ಲಿ. ಸಿಂಗರ್ ಬಂದಾರ ಅನ್ಸುತ್ತ, ಸಿಂಗರ್ ಚಲೋ ತನ ಹಾಡತಾರ.
Thank you.
ಬರ್ರಿ ಸ್ನೇಹಿತರೆ, ಹಂಗ ನಾವ್ ಹೋಗೋಣಂತ. ಅಲ್ಲೆಲ್ಲ ಸಿಂಗಿಂಗ್ ಎಲ್ಲ ಹಾಡತಾರ. ಅಣ್ಣ ಫುಲ್ ಫುಲ್ ಜೋಶ್ದಾಗ ಸೂಪರ್ ಹಾಡತಾನ ನೋಡ್ಬೋದು. ನೋಡಿ ಸ್ನೇಹಿತರೆ, ಯಾವ ತರ ಸ್ಟಾಲ್ ಅದಾವ ಅಂತೇಳಿ ನೋಡ್ಬೋದು. ರಾಜಸ್ಥಾನಿ food ನೋಡ್ಬೋದು. ಹಲೋ ಸರ್, thank you sir. ನೋಡ್ಬೋದು ರಾಜಸ್ಥಾನ್ ತಂದೂರಿ ಚಾಯ್, ತಂದೂರಿ ಚಾಯ್ ಸ್ನೇಹಿತರ ಐವತ್ತು ರೂಪಾಯಿ ಕುಡಿಬೋದು. ಇದೇ ತರ ಬಹಳ ಸ್ಟಾಲ್ ಅದಾವ ಸ್ನೇಹಿತರ.
ನೀವು ಅನ್ನೋತ್ಸವ ನೋಡಕ್ ಬಂದಾಗ ನಿಮ್ಗೆ ತಿನ್ನಾಕ ಏನು ಕಮ್ಮಿ ಇರಲ್ಲ ಸ್ನೇಹಿತರೆ, ಪ್ರತಿ ಒಂದು ಸಿಗ್ತೈತಿ. ಇಂತ ಸಿಗಲ್ಲ ಅಂತ ಏನಿಲ್ಲ, ಎಲ್ಲಾ ಸಿಗ್ತೈತಿ. ಬೆಳಗಾವಿ ಎಲ್ಲಾ ಪ್ರತಿ ದೊಡ್ಡ ದೊಡ್ಡ ಹೋಟೆಲ್ಗಳೆಲ್ಲ ಇಲ್ಲೆಲ್ಲ ಸ್ಟಾಲ್ ಆಗಿರ್ತಾವ ಸ್ನೇಹಿತರೆ. ನೀವು ಇಲ್ಲ ಲೋಕಲ್ ಊಟ ಮಾಡ್ಬೇಕಂದ್ರೆ ಲೋಕಲ್ದಾಗೂ ಸಿಗ್ತೈತಿ ತಿನ್ನಾಕ. ಮತ್ತ ನೀವು ಹೈಫಾದಾಗ ಊಟ ಮಾಡ್ತೀವಿ ಹೈಫಾದಾಗೂ ಸಿಗ್ತೈತಿ ಸ್ನೇಹಿತರೆ, ಎಲ್ಲಾ ಟೈಪ್ ಸಿಗ್ತೈಬೋದು. ಎಷ್ಟ್ ಮಂದಿ ಕುಂತಾರ ಅಂತ ಹೇಳಿ ಸೂಪರ್ ಅಲ್ಲ. ಇಲ್ಲೆಲ್ಲ ತಿನ್ನಾಕ ಹಿಂಗ ಐತಿ ನೋಡ್ರಿ ಸ್ನೇಹಿತರೆ. ಸೋನಾ ಚಾಂದಿ आपका सर, सोना चांदी करके।
हाँ, सोना चांदी।
हाँ सर, किधर है सर आपका दुकान?
ये सोना चांदी रोटरी कॉलेज के जस्ट अपोजिट है सोना चांदी।
हाँ सर, कैसा चल रहा है सर सेल और खाना आपका?
अच्छा अच्छा अच्छा, बहुत अच्छा है, सेल भी अच्छा है और काफ़ी टेस्ट भी बहुत अच्छा है हमारा, बहुत अच्छा है।
अच्छा है सर। हाँ सर, टेस्ट बहुत अच्छा है सर।
प्योर वेजिटेरियन है, कोई भी हम जैसे चाइनीज के food में अजीनोमोटो हो गया, कलर हो गया, बिल्कुल भी इस्तेमाल नहीं करते।
हाँ
प्योर जो रेसिपी है वो इस्तेमाल करते, टेस्ट भी बहुत अच्छा रहता है। बाकी अगर अदर होटलों में ये जैसे हमारे होटल में बहुत डिफरेंट ये चीज़ है, जैसे कलाकंद ड्राई फ्रूट स्टफिंग है, लेकिन ये अदर होटल में नहीं मिलता।
यस सर,
ये पालक कबाबी चाट है, ये नहीं मिलेगा।
नहीं मिलता है,
बहुत सारी डिशेज हैं जो अदर होटल में नहीं मिलेगी, वो हमारे होटल में स्पेशल बनाई जाती है।
सोना चांदी होटल में मिलेगा सर।
सोना चांदी
आप फर्स्ट टाइम डाले सर इधर?
फर्स्ट टाइम डाला है इधर, लेकिन response is good.
हाँ सर, और thank you sir, nice meet you sir, bye sir.
Thank you so much, thank you, thank you so much.
ನೋಡ್ಬೋದು ಸ್ನೇಹಿತರೆ, ಈ ತರ
Me, sorry to disturb you. What is the channel's name?
K C in Kannada. Thank you ಸ್ನೇಹಿತರೆ. ನೋಡ್ಬೋದು ಈ ತರ ತಿನ್ನಕ ಐಟಮ್ ಮತ್ತೆ ಐಸ್ ಕ್ರೀಮ್ ಅಂಗಡಿ ಎಲ್ಲ ಬಂದ ಸ್ನೇಹಿತರೆ. ನೋಡ್ಬೋದು ದಾಶಿನೂ ಐತಿ, ಎಲ್ಲ ಐತಿ. ಹಲೋ ಸರ್, ಮತ್ ಸರ ಹೆಂಗ್ ನಡೀತೈತಿ ಸರ್?
ಸರ್ ನಡೆದ ಸರ್, ಚಲೋ.
ಚಲೋ ನಡೀತೈತಿ ಸರ್. ಎಲ್ಲ ಐತಿ ಸರ್ ನಿಮ್ದು ಅಂಗಡಿ?
ಇದು ಆದಿತ್ಯ ಆರ್ಕೇಡ್, ನೆಹರು ನಗರ್, ಬೆಳಗಾವಿ.
ಅದಕ್ಕೆ ಸರ್ ಫಸ್ಟ್ ಟೈಮ್ ಹಾಕಿರಿ ಸರ ಏನ?
ಇಲ್ಲ ಇಲ್ಲ, ನಾ ಇದು ಐದು ಆರನೇ ಸರಿ.
ಐದನೇ ಸರ್, ಆರನೇ ಸರ್.
ಆರನೇ.
ಓ, ಅವಾಗಿನ ರೆಸ್ಪಾನ್ಸ್ ಮತ್ತೆ ಈಗಿಂದ ಎರಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೆಂಗ್ ನಡೀತೈತಿ ಸರ್?
ಸ್ವಲ್ಪ ಇವತ್ತು ಫೋರ್ತ್ ಡೇ ಅಲ್ಲ, ಸ್ವಲ್ಪ ಓಕೆ ಇದೆ,
ಓಕೆ ಇದೆ ಸರ್. ಫಸ್ಟ್ ಡೇ ಒಂದ್ ಸ್ವಲ್ಪ ಕಮ್ಮಿ ಇದ್ರಿ ಸರ್.
ಕಮ್ಮಿ ಇತ್ತು. ಸಂಡೇ ಸಂಡೇ ಚಲೋ ಪಿಕಪ್ ಇತ್ತು ಸರ್.
ಹ್ಞೂ ಸರ್.
ಏನ್ರಿ ವಡಾ ಮಿಷಿನ್ ಅಂತ, ಇದ್ರ ಸಲುವಾಗಿ ಇಲ್ಲಿ ಡಿಸ್ಪ್ಲೇ ಮಾಡಿದ್ದೇನೆ ರೀ.
ಹಾ,
ಇದು ಆಟೋಮೆಟಿಕ್ ವಡಾ ಡಿಸ್ಪೆನ್ಸರ್ ಅದ.
ಆಟೋಮೆಟಿಕ್ ಮಾಡಿದ್ದೀನಿ ಸರ್, ಆಟೋಮೆಟಿಕ್.
ಹೌದು ಹೌದು, ಉದ್ದಿನ ವಡ, ಆಟೋಮೆಟಿಕ್ ಉದ್ದಿನ ವಡ ಡಿಸ್ಪೆನ್ಸರ್, ಬ್ಯಾಂಗ್ಳೂರ್ ಮಿಷಿನ್ ಅದ.
ಹಾಂ ಹಾಂ,
ಇಲ್ಲಿ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡಿದ್ವಿ.
ಫಸ್ಟ್ ಟೈಮ್. ಈಗ ನಾವ್ ಒಂದ್ ಮಿಷಿನ್ ನೋಡಿರೋದಿಲ್ಲ, ಏನಂದ್ರ ನಾವೆಲ್ಲ ವಡ ಕೈ ಹಾಕಿದ್ ನೋಡಿರ್ತೀವಿ, ಆದ್ರೆ ಏನಿಲ್ಲ ಈಗ ಐತ್ಲ ಮಿಷಿನ್ ಒಳಗ ಆಟೋಮೆಟಿಕ್ ಮಾಡಿದ್ ವಡ ನೋಡತ್ತೀವಿ. ಒಂದ್ ಸ್ವಲ್ಪ ವೇಟ್ ಮಾಡಂದ್ರ ಮತ್ತ ವಡ ಮಿಷಿನ್ದಾಗ ಮಾಡಿದ ಫಸ್ಟ್ ಟೈಮ್ ಮಿಷಿನ್ದಾಗ ಮಾಡೋದ ನಿಮ್ಗೆ ತೋರ್ಸೋ ಸ್ನೇಹಿತರೆ, ತಾವ್ ನೋಡೋದ್ರಿ. ನೋಡ್ಬೋದು ಕುಂತೀನಿ ಈಗ ವ್ಯೂ ನೋಡ್ಬೋದು ಹೆಂಗೈತೆ ಅಂತ. ಹಿಂದ ಬಹಳಷ್ಟು ಮಂದಿ ಬಂದಾರ ಮತ್ತೆ ಎಂಜಾಯ್ ಮಾಡತ್ತಾರ. ಮತ್ ನಾನು ನಿಮ್ಗೆ ತೋರ್ಸೋ ಸಲ ಬಂದು ನಾನು ಎಂಜಾಯ್ ಮಾಡೋದ್ನಿ. ಇಲ್ಲಿ ನೋಡ್ಬೋದು ಹೆಂಗೈತಿ ವ್ಯೂ, ವಾವ್, ಅಲ್ಲಿ ಹೋಗೋಣಂತ ಅಲ್ಲಿ ಆಟ ಸಾಮಾನು ಅದಾವೆಲ್ಲ. ಇನ್ನ ಎಷ್ಟ್ ದಿನ ನಡೀತೈತೆ ಅಂದ್ರೆ ಇದು ಜನವರಿ ಐದಕ್ಕೆ ಸ್ಟಾರ್ಟ್ ಆಗೈತಿ, ಈಗ ಜನವರಿ ಹದಿನಾಲ್ಕು ಮಟ ಐತಿ ಸ್ನೇಹಿತರೆ. ತಾವೇನ್ರ ಅಷ್ಟ್ರು ಬಂದ ಐವತ್ತು ರೂಪಾಯಿ ಟಿಕೆಟ್ ಐತಿ, ಬಂದ್ ನೋಡಿ ತಿಂದ ಬೇಕಾ ತಗೊಂಡ್ ಹೋಗಿ ಆಟ ಎಲ್ಲ ಆಡ್ಬೋದು ಸ್ನೇಹಿತರೆ. ಇಲ್ಲಿ ವಡಾ ತೋರ್ಸಾವ್ದಿನಿ ಸ್ನೇಹಿತರೆ, ತಾವೆಲ್ಲ ಕೈಲೇ ಮಾಡಿದ ವಡಾ ನೋಡಿರ್ತೀವಿ ಅನ್ಕೊಂಡಿನ. ಆದ್ರೆ ಎಲ್ಲ ಫಸ್ಟ್ ಟೈಮ್ ಮಿಷಿನ್ ಮಾಡಿದ ವಡಾ ನಿಮ್ಗೆ ತೋರ್ಸಾವ್ದಿನಿ. ಜಸ್ಟ್ ವೇಟ್, ಮಿಷಿನ್ ಮಾಡಿದ ವಡಾ ಹೆಂಗ್ ಆಗ್ತೈತಿ ನೋಡ್ರಿ ಸ್ನೇಹಿತರೆ, ನೋಡ್ರಿ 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 ಪಟ್ ಅಂತ ನೋಡ್ರಿ. ಹಾ ನೋಡ್ಬೋದು, ಸೂಪರ್ ಅಲ್ಲ. ಪ್ರತಿಯೊಂದು ವಸ್ತು ಮಿಷಿನ್, ವಡಾಗೂ ಮಿಷಿನ್ ಬಂದ ಸ್ನೇಹಿತರೆ. ನಾನು ಫಸ್ಟ್ ಟೈಮ್ ನೋಡತ್ನಿ. ಹ್ಮ್ ನೋಡ್ರಿ ಸ್ನೇಹಿತರೆ, ಮಿಷಿನ್ ಇಷ್ಟು ವಡಾ ಹಾಕ್ಯಾರ.
ಎರಡು ಕಡೆ ಕರೆಕ್ಟ್ ಆಗಿ ಬಂದಿದೆ ಅಂತ.
ಸರ್ ನಿಮ್ಮ ಅಂಗಡಿ ಹೆಸರು ಸರ್?
ನಮ್ಮ ಅಂಗಡಿ ಹೆಸರು ದೋಸಾ ಡೆನ್ ಅಂತ.
ದೋಸಾ ಎಲ್ಲಿ ಸರ್ ಅಂಗಡಿ?
ದೋಸಾ ಡೆನ್ ಆದಿತ್ಯ ಆರ್ಕೇಡ್ ಇದೆಯಲ್ಲ, ಆದಿತ್ಯ ಆರ್ಕೇಡ್ ಅಲ್ಲಿ ಇದೀವಿ ನಾವು.
ಹಾ ಸ್ನೇಹಿತರೆ ನೋಡ್ಬೋದು, ದೋಸಾ ಡೆನ್ನೆ ಅಂಗಡಿದಾಗ ಬಂದೀವಿ ಸ್ನೇಹಿತರೆ. ಮತ್ ದೋಸಾ ಮಿಷಿನ್ ಹೆಂಗ್ ಮಾಡಿದೀನಿ ತೋರಿಸಿದ್ನಿ. ಈಗ ಎಲ್ಲ ಟೇಸ್ಟ್ ಮಾಡಕ್ ಹೇಳತ್ತಾರ, ಟೇಸ್ಟ್ ಮಾಡೋಣ ಅಂತ, ಟೇಸ್ಟ್ ಮಾಡಿ ಮತ್ತ ಹೋಗೋಣ ಅಂತ ನೋಡ್ಬೋದು.
ನಮ್ದು ಚಟ್ನಿಯಲ್ಲಿ ಜಿಂಜರ್ ಗಾರ್ಲಿಕ್ ಇರೋದಿಲ್ಲ, ಪ್ಯೂರ್ ಜೈನ್ ಸಿಸ್ಟಮ್ ಇರ್ತದೆ.
Yes sir, thank you sir. ಸ್ನೇಹಿತರೆ ನೋಡ್ಬೋದು, ಮಿಷಿನ್ ಒಳಗ್ ಮಾಡಿದ ವಡ ಫಸ್ಟ್ ಟೈಮ್ ತಿನ್ನದ್ನಿ ನಾನು. ಇಲ್ಲ ಬಹಳಷ್ಟು ಕಡೆ ತಿಂದೀನಿ, ಆದ್ರೆ ಈ ತರ ಟೇಸ್ಟ್ ನಮ್ಗೆ ಸಿಕ್ಕಿಲ್ಲ. ಎಲ್ಲ ಪ್ಯೂರ್ ಪ್ಯೂರ್ ತರ ಅನ್ಸತ್ತೆ, ಪ್ಯೂರ್ ಸೂಪರ್ ಅಲ್ಲ. ನಾವ್ ಇದ್ಲ ವಡಾ ಟೇಸ್ಟ್ ಮಾಡತ್ತೀವಿ. ಇಲ್ಲಿ ಸರ್ ಒಬ್ರು ಕುಂತಾರ, ಅವ್ರ ಐತ್ಲ ಬೆಣ್ಣೆ ದೋಸೆ ಟ್ರೈ ಮಾಡತ್ತಾರ, ಅವ್ರ ಕೇಳೋಣ. ಹಲೋ ಸರ್,
ಹಲೋ,
ಮತ್ ಮತ್ ಸರ ಏನೈತಿ ಸರ್ ಬೆಣ್ಣೆ ದೋಸೆ?
ಹಾ, food ಚಲೋ ಇದೆ, ಬಟ್ ಬಹಳ ಹೈಜಿನಿಕ್ ಇದೆ.
ಹಾ ಸರ್, ಹಾ sir.
Good taste quality also.
Vada sir first ನೀವು ಪೈಲೆ ಮಾಡಿದ ವಡಾ ತಿಂದಿರಿ ಸರ್, ಇದು ಮಿಷಿನ್ ಒಳಗೆ ಅಂತ ಇವಾಗ ಟೇಸ್ಟ್ ಮಾಡಿರಿ ಸರ್?
ಈಗ ನೆಕ್ಸ್ಟ್ ಅದೇ ಟೇಸ್ಟ್ ಮಾಡ್ತಾ ಇದ್ದೇವೆ.
ಹಾ ಸರ್, ಪ್ರತಿ ವರ್ಷ ಬರ್ತೀರಿ ಸರ್? ಇನ್ ಈ ವರ್ಷ ಬಂದ್ರಿ ಸರ್?
ಇಲ್ಲ, ಪ್ರತಿ ವರ್ಷ ಇಲ್ಲಿ ಬರ್ತೇವೆ. We are local at Belgaum.
ಬರ್ರಿ sir. ಎಲ್ಲಿ ಸರ್?
Yes, ಶಾಪುರಲ್ಲಿ.
ಶಾಪುರ್ ಸರ್. ನಮ್ದು ವಡಗಾಂವ್ ಸರ್. ಹಾ ಸರ್. ಮತ್ತೆ ಈ ವರ್ಷ ಹೆಂಗ್ ಅನ್ಸತ್ತೆ ಸರ್? ಪ್ರತಿ ವರ್ಷ ಕೊರೋನಾ ಸಲ ಎರಡ್ ಸಾವಿರ ಬಂದೈತಿ ಸರ್, ಎರಡ್ ಸಾವಿರ ಇಪ್ಪತ್ತೆರಡು ಬಂದಿರ್ಬೇಕು.
Correct correct. Last year was the first time after Covid, so ಆ ಟೈಮ್ ಜಾಸ್ತಿ ರಶ್ ಇತ್ತು.
ಹಾ ಸರ್,
ಈಗ ಈ ಸಲ ನೋಡ್ಬೇಕಾಯ್ತು. Today is the third day, I think so.
ಹಾ
So ಇದರ ಒಂದು ಇದರ ನಂತರ ಜಾಸ್ತಿ ಪಬ್ಲಿಕ್ ಜಾಸ್ತಿ ಆಗ್ತದೆ.
ಪಬ್ಲಿಕ್ ಆಗಿದೆ ಸರ್. ಓಕೆ ಸರ್, ಮತ್ ಸರ್ ಆರಾಮ್ sir? Okay, thank you sir. Sir ಮಾತಾಡೋದು ಚಲೋ ತಮ್ಮ ನಮ್ ಜೊತೆ.
ಮತ್ತ ನಾವು ವಡಾ ತಿನ್ನತ್ತೀವಿ ಸದ್ಯಕ್ಕ. ವಡಾನು ಮುಗಿಯಾಕ ಬಂತ. ಸೂಪರ್ ಕ್ವಾಲಿಟಿ, ಪ್ಯೂರ್ ಪ್ಯೂರ್ ಅನ್ಸತೈತಿ. ನನ್ ಗಂಟ್ಲು ನೋವು ಸರಿ ಅಂದ್ರು, ಆದ್ರೆ ತಿಂದ್ಮೇಲೆ ಎಲ್ಲಿ ಗಂಟ್ಲು ನೋವು ಬರ್ತೈತೆ ನಮ್ಮ ಎದುರಾತಿದ್ನಿ, ಆದ್ರೆ ಆ ಥರ ಯಾವ ಪ್ರಾಬ್ಲಮ್ ಆಗತ್ತಿಲ್ಲ. ನೋಡ್ಬೋದು, ಸೂಪರ್. ಓಕೆ, Super sir, thank you sir,
ಹೇಗಿತ್ತು taste? Thank you.
ನಾ ಕಂಡ ಕನಸು ನಿಜವೆಂದು.
thank you sir. ಅಂದ್ರೆ ಭಾಳ ಅಂಗಡಿ ಅದಾವ ಸ್ನೇಹಿತರೆ, ಭಾಳ ಅಂದ್ರೆ ಭಾಳ ಎಲ್ಲಾ ತರ ಅಂಗಡಿ ಅದಾವ. ಇಂಥ ಅಂಗಡಿ ಇಲ್ಲ ಅಂತೇಳಿ ಕಾರ, ಬೈಕ ಮತ್ತ ಎಲೆಕ್ಟ್ರಿಕ್ ಸಾಮಾನ ಎಲ್ಲಾ ಸಿಗತ್ತಾವ. ಇಲ್ಲಿ ನೋಡ್ರ food ಏನ್ ಬೇಕು ಎಲ್ಲಾ ಸಿಗತೈತಿ. ಹ್ಮ್ ಮತ್ ಏನ್ ಬೇಕು ಸ್ನೇಹಿತರೆ ನಮಗ? ಹೌದಿಲ್ಲೋ? ಇಷ್ಟಿದ್ರೆ ಸಾಕ, ಎಲ್ಲಾ ಇಲ್ಲೇ ಸಿಗತೈತಿ. ಸ್ನೇಹಿತರೆ ನೋಡ್ಬೋದು, ಈ ತರ ಎಲ್ಲ ಇಟ್ಟಿದ್ದೈತಿ. ಫಸ್ಟ್ ಟೈಮ್ ಅದಲ್ಲ ಸ್ಟಾಲ್ ಇದಾರ, उतना भी नहीं हो रहा है।
नहीं सर, इससे पहले भी डाल।
अच्छा अच्छा लग रहा है ना सभी व्यू देख के आपको? एक ही जगह सभी दुकान है, आप लोग है इतने, अच्छा लग रहा है ना, हैप्पी लग रहा है ना?
हाँ, अच्छा लग रहा है। हाँ, ठीक।
तो आपका दुकान का नाम भाई?
All back.
All back. किधर आता है?
ये सुभाष नगर।
सुभाष नगर
हाँ, हाईवे पे है सर इधर।
हाईवे पे।
हाँ।
ठीक है भाई, नाइस मीट you, bye. ಸ್ನೇಹಿತರು ನೋಡ್ಬೋದು, ನಾ ಹೇಳಿದ್ನಲ್ಲ ಎಲ್ಲ ಅಂಗಡಿ ಅದಾವ ಅಂತೇಳಿ, ಈ ಥರ ಅದಾವ ಇಲ್ಲಿ. ಭಾಳಷ್ಟು ಅಂದ್ರೆ ಭಾಳ ಮಂದಿ ಬಂದಾರ, ಎಲ್ಲಾರು ಕುಂತ್ ತಿನ್ನೋದ ಮಾಡತ್ತಾರ ಸ್ನೇಹಿತರೆ. ಈಗ ನೋಡ್ಕೊಂತ ಹೋದ್ರ ಸಂಜೆ ಮಠ ಮುಗಿಯಲ್ಲ. ಹಂಗ ಹೋಗೋಣಂತ ನೋಡ್ಬೋದು ಎಷ್ಟ್ ಮಂದಿ ಕುಂತ ಊಟ ಮಾಡತ್ತಾರ ಅಂತೇಳಿ. ಎಲ್ಲಾರು ಒಂದೊಂದ್ ಟೈಪ್ ಒಂದೊಂದ್ ಐಟಮ್ ತಗೊಂಡ್ ಕುಂತ ಆರಾಮ್ ಫ್ಯಾಮಿಲಿ ಜೊತೆ, ಗರ್ಲ್ ಫ್ರೆಂಡ್ ಜೊತೆ, ಮತ್ತ ಬ್ರದರ್ಸ್ ಜೊತೆ, ಎಲ್ಲಾರ ಜೊತೆ ಫುಲ್ ಎಂಜಾಯ್ ಮಾಡತ್ತಾರ. ಮತ್ತ ನಿಮಗ್ ಗೊತ್ತೈತ್ ನಾ ಹೆಂಗ್ ಎಂಜಾಯ್ ಮಾಡತ್ತೀನಿ ಅಂತೇಳಿ. ಓ ನನ್ನ ಪ್ರೀತಿಯ ಗೆಳೆಯರೇ, ನೋಡಿ ಹೇಗೆ ಹೋಗ್ತಾ ಇದೆ ಇದು ಮ್ಯಾಲೆ, ತುಂಬಾ ಚಂದ ಅಲ್ವಾ? ಹಿಂಗ ಆಡತ್ತ ಬೆಂಕಿ ಹತ್ತಿತ್ತು ಅಲ್ಲಿ, ಬೆಂಕಿ ಹತ್ತಿತ್ತಲ್ಲಿ, ಮತ್ ಹಾರಿತ್ ಬೆಂಕಿ. ನಾವ್ ಮೊನ್ನೆ ಕೋಟೆಕೆರೆ ವಿಡಿಯೋ ಮಾಡಿದ್ದಿಲ್ಲ, ಸೇಮ್ ಅದೇ ತರ ಫೀಲ್ ಆಗೋದಿದ ನೀರೊಳಗ ಆಟ ಆಡೋದು.
Jeito, é desse jeito. Só leva chifre quem não faz amor direito. Só leva chifre quem não faz.
ಬರ್ರಿ ಹಂಗ ಹೋಗೋಣ ನಾವ್ ಹೊರಗ. ಓಕೆ ಸ್ನೇಹಿತರೆ, ತಾವ್ ನೋಡಿದ್ರಿ ಅನ್ನೋತ್ಸವದಾಗ ಏನೇನಿತ್ತಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಮತ್ತ ನಿಮ್ ಜೊತೆ ನಾನು ಕೂಡಿದ್ನಿ, ನೋಡಿದ್ನಿ, ಮತ್ತ ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡುದು ಸ್ನೇಹಿತರೆ. ಹಾಗೆ ಯಾವ ದೊಡ್ಡ ದೊಡ್ಡ ಅಂಗಡಿ ಅದಾವಲ್ಲ ಎಲ್ಲ ಇಲ್ಲೇ ನೋಡಕ್ ಸಿಕ್ ನಮಗ ಅನ್ನೋತ್ಸವದಾಗ. ಅದಕ್ಕ ತುಂಬಾ ಸಂತೋಷ ಆದ ಸ್ನೇಹಿತರೆ. ತಾವು ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿರ್ತೀರಿ ಅಂತ ಅನ್ಕೊಂಡಿನಿ. ಮತ್ತೆ ನಾನು ನಿಮ್ಗೆ ಇದ್ಲ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and bye bye and love you all guys.
See you and next again new video. ಮತ್ತೆ ಸಿಗೋಣ ಮುಂದಿನ ವ್ಲಾಗ್ದಲ್ಲಿ. ಅಲ್ಲಿವರೆಗೂ thank you for watching. Bye bye.
ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ. ಅಲ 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 ಅಲ.